ರಾಜ್ಯಾಧ್ಯಕ್ಷ ರವಿಕೃಷ್ಣ ಆತನ ಬಣ್ಣವನ್ನ ಬಯಲು ಮಾಡಿದ್ರು. ಏನ್ ಲೋಕಾಯುಕ್ತ ಸಂಸ್ಥೆ ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡಬೇಕು ಅನ್ನೋ ಸಂಸ್ಥೆ ಇದೆ, ಒಳಗಡೆನೆ ಕೂಡ ಇಂಥ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋ ವಿಚಾರದಲ್ಲಿ ಆ ವ್ಯಕ್ತಿಗಳ ಭ್ರಷ್ಟಾಚಾರ ವ್ಯಕ್ತಿಗಳನ್ನ ಯಾವ ರೀತಿ ಮಟ್ಟ ಹಾಕೋದಕ್ಕೆ ಸರ್ಕಾರ ಕ್ರಮಗಳು ಕೈಗೊಂಡಿದೆ, ಲೋಕಾಯುಕ್ತ ನ್ಯಾಯಾಧೀಶರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಆ ವ್ಯಕ್ತಿಗಳನ್ನ ಅಲ್ಲಿ ಸಂಪಾದನೆ ಮಾಡಿರುವಂತಹ ಹಣವನ್ನ ಯಾವ ರೀತಿ ರಾಜ್ಯ ಸರ್ಕಾರಕ್ಕೆ ಅಥವಾ ರಾಜ್ಯಕ್ಕೆ ತರಬೇಕು ಅನ್ನೋ ವಿಚಾರದಲ್ಲಿ ಕೂಡ KRS ಪಕ್ಷ ಜನರ ಮೇಲೆ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಒಂದು ಕೆಲಸವನ್ನು ಮಾಡ್ತಿದೆ. ಇವತ್ತು ನಾವು ಈ ಲೋಕಾಯುಕ್ತ ಕಚೇರಿಗೆ ಬಂದಿರೋ ಉದ್ದೇಶ ಇಷ್ಟೇ, ಏನು ಲೋಕಾಯುಕ್ತರು ಇಂಥ ವ್ಯಕ್ತಿಗಳನ್ನ ಮಾಡುವಂಥದ್ದನ್ನ ನೋಡ್ಕೊಂಡು ಕಣ್ಮುಚ್ಕೊ ಕೂತಿದಾರಾ, ಅಥವಾ ಇವ್ರ ಮೇಲೆ ಕ್ರಮ ತಗೊಳ್ತಾರಾ, ಅಥವಾ ಇವ್ರ ಮೇಲೆ ಏನೇನು ವ್ಯವಸ್ಥೆಯಲ್ಲಿ ಲೋಕ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡ್ಕೋಬೇಕು ಅನ್ನೋ ವಿಚಾರದಲ್ಲಿ KRS ಪಕ್ಷ ಇವತ್ತು ಧ್ವನಿ ಎತ್ತೋದಕ್ಕೆ ಈ ಮೈಸೂರು ಜಿಲ್ಲಾ SP ಅನ್ನ ಭೇಟಿ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಮತ್ತು ಈ ರೀತಿಯ SP ಕಚೇರಿಗಳಲ್ಲಿ ಆ ರೀತಿ ಅಧಿಕಾರಿಗಳಿದ್ರೆ ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹಿಸಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು KRS ಪಕ್ಷ ಹೋರಾಟ ಮಾಡ್ತಿದೆ. ಯಾಕೆ ಅಂತ ಹೇಳಿದ್ರೆ, ಈಗ ನಿನ್ನೆ ಮೊನ್ನೆ ನೋಡಿದಂಥ ಸಮಯದಲ್ಲಿ ಶ್ರೀನಾಥ್ ಜೋಶಿ ಅನ್ನೋ SPಗೆ ಒಬ್ಬ ನಿಂಗಪ್ಪ, ಅವನು ನುಂಗಪ್ಪ, ಅವನ ಮಧ್ಯೆ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿಯನ್ನ ಹಣವನ್ನ ತನ್ನ ಅಕೌಂಟ್ಗೆ ಹಾಕಿಸ್ಕೊಂಡು ಆತನಿಗೆ SPಗೆ ಕೊಟ್ಟಿದ್ದಾನೆ ಅನ್ನೋ ದೂರಿನ ಮೇಲೆ ಇವತ್ತು ದೂರುಗಳು ದಾಖಲಾಗಿ ಇವತ್ತು ತನಿಖೆ ಇದರಲ್ಲಿ ಇದೆ. ಆ ದೃಷ್ಟಿಕೋನದಲ್ಲಿ ಬೇಲೆ ಎದ್ದು ಹೊಲ ಮೇದ್ರೆ, ಅಂದ್ರೆ ಬೇಲೆ ಎದ್ದು ನಮ್ಮ ಕಡೆ ಹೇಳ್ಬೇಕಂದ್ರೆ ಬೇಲೆ ಎದ್ದು ಹೊಲ ಮೇದ್ರೆ ನಾವು ಯಾರ ಮೇಲೆ ನಂಬಿಕೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಾವು SP ಅನ್ನ ಮೀಟ್ ಮಾಡಿ ದೂರನ್ನ ದಾಖಲಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಒಬ್ಬ PDO, ಒಬ್ಬ ಪೊಲೀಸು, ಇನ್ನೊಬ್ಬ ಲಂಚ ತಗೊಳ್ತಾ ಇದ್ದಾನೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ, ಸರ್ಕಾರಿ ಅಧಿಕಾರಿ ಲಂಚ ತಗೊಳ್ತಿದ್ದಾನೆ ಅಂದಾಗ ಇವ್ರಿಗೆ ದೂರನ್ನ ಸಾರ್ವಜನಿಕರಾಗ್ಲಿ ನಾವೆಲ್ಲ ಕೊಟ್ರೆ ಇವರು ಯಾರು ತಂದು ಇಡ್ತಾರೆ ಅವ್ರನ್ನ ಗಿರಾಕಿಗಳಿರ್ತಾರ, ಅವನ ಹತ್ರ ದುಡ್ಡನ್ನ ವಸೂಲು ಮಾಡುವಂಥದ್ದು ಪ್ರವೃತ್ತಿಗೆ ಇಳಿದ್ರೆ ನ್ಯಾಯ ಎಲ್ಲಿ ಸಿಗುತ್ತೆ? ಇವತ್ತು AEE ಒಬ್ರು ಅವರನ್ನ ಪೀಕ್ತಾ ಇದಾರಂತೆ, ಇನ್ನು ಲೋಕಾಯುಕ್ತ ರೈಡ್ ಆಗುತ್ತೆ ನೀವು ದುಡ್ಡು ಕೊಡದೆ ಹೋದ್ರೆ ಅಂತ. ಈ ರೀತಿಯ ವ್ಯವಸ್ಥೆಗಳು ಹೇಗಾಗ್ತಾ ಇದೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋರು ಯಾರು ಅನ್ನೋ ನಿಟ್ಟಲ್ಲಿ ನಾವಿವತ್ತು ಮೈಸೂರಿನ ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಕಚೇರಿಗೆ ಬಂದಿದ್ದೀವಿ. ನನ್ನ ಜೊತೆ ಇಲ್ಲಿ ಅಧ್ಯಕ್ಷರಾದಂತಹ ನಾಗೇಂದ್ರ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಯಾದಂತಹ ರವೀಂದ್ರ ಗೌಡ ಅಂತಿದ್ದಾರೆ, ಮತ್ತೆ ಕಾರ್ಯದರ್ಶಿಗಳಾದ ರಾಜೇಂದ್ರ, ರವಿ, ಮತ್ತೆ ಆನಂದ್, ಮತ್ತೆ ಇತರರು ಎಲ್ಲರೂ ಇದ್ದಾರೆ. ನಮ್ಮ ಸರ್ಗೂರ್ ಅವರಿದ್ದಾರೆ, ಮತ್ತೆ ಮಹಿಳಾ ಇದು ರಾಧಮ್ಮ ಇದ್ದಾರೆ, ಮತ್ತೆ ವೇಣುಗೋಪಾಲು, ಮತ್ತೆ ಲೋಕೇಶ್, ಎಲ್ಲ ನಮ್ಮ ಏನು ನಗರ ಘಟಕದ ಕಾರ್ಯದರ್ಶಿಗಳು ಎಲ್ಲ ಇದ್ದಾರೆ. ಇವತ್ತು ನಾವು ಕೂಡ SP ಭೇಟಿ ಮಾಡೋದಕ್ಕೆ ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಏನು ಹೇಳ್ತಾರೆ SP ಅಂತ. ಅವ್ರಿಗೆ ದೂರನ್ನ ಕೊಟ್ಟು ಒಂದು ದೂರನ್ನ ದಾಖಲಿಸೋದಕ್ಕೆ ಇವತ್ತು SP ಕಚೇರಿಗೆ ಹೋಗ್ತೀವಿ. ಮತ್ತೆ ಇದಾದ್ಮೇಲೆ ಮತ್ತೊಂದು ಲೈವ್ ಮಾಡಿ ಹೇಳ್ತೀವಿ ಒಳಗಡೆ ಹೋಗಿ ಏನಿದ್ದಾರೆ ಏನು ಅಂತ. ನಮಸ್ಕಾರ.
ಫಿನಿಶಾ?
ಫಿನಿಶ್ ಕೊಡಿ.
ಹೋಗಿ ಮುಂದೆ.
ಅಂದ್ರೆ ಇನ್ನು ಈ ಕಡೆ ನಿಂತ್ಕೊಳ್ಳಿ, ಕರೀರಿ ಯಾರಾದ್ರೂ ಹೋಗಿ. ಅವ್ರು DYSP ಅವ್ರು ಒಬ್ರು ಹೋಗಿ, ಸರ್ DYS memorandum ಕೊಡ್ತಿದ್ದೀವಿ ಬನ್ನಿ ಸರ್ ಅಂತ ಹೇಳಿ. ಒಳಗಡೆ ಇರೋದು ಹೋಗಿ ಅಲ್ಲಿ ಫೋಟೋ ಬನ್ನಿ. ಹೋಗ್ಬಾರ್ದಂತ. ಹಾಂ, ನಡ್ರಿ. ಆನ್ ಆಯ್ತಾ?
ಇದು ಕಲ್ಲು.
ಇಲ್ಲ, ಬಂದಿದ್ದೀವಿ ಬಿಡಿ. ಹ್ಞೂ, ಜಾಗ ಕೊಡ್ತೀರಾ ಸರ್? ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಮುಂದೆ ಹೇಳ್ಕೊಳ್ಳಿ ಸರ್. ಏನಿಲ್ಲ, ಈಗ ನಾನು ಒಂದು ಸ್ವಲ್ಪ ಓದಿ ಹೇಳ್ತೀನಿ ಸರ್.
ಕೂತ್ಕೊಂಡು ಹೇಳಿ.
ಹಾಂ, ಈ ಕಡೆ ಬನ್ನಿ ಅಮ್ಮ ಒಂದು ಸ್ವಲ್ಪ.
ನೀವು ಬಂದು ಕೂತ್ಕೊ ಬನ್ನಿ.
ನೋಡಿ, ಇದನ್ನ ಕೂಡ ನಿಮ್ಮ DS Patil ಅವ್ರಿಗೂ ಹೋಗುತ್ತೆ ಇದು. ನ್ಯಾಯಮೂರ್ತಿ BS Patil, ಮಾನ್ಯ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ, ಬೆಂಗಳೂರು. ಮತ್ತೆ ಪ್ರತಿಗಳು KN Phanindra, ಮಾನ್ಯ ಉಪಲೋಕಾಯುಕ್ತ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ವಿರುದ್ಧ ಬಹಳ ದೊಡ್ಡ ಮಟ್ಟದ ಹೋರಾಟಗಳಾಗಿ ಜನಾಭಿಪ್ರಾಯ ರೂಪುಗೊಂಡು ಅಂತಿಮವಾಗಿ ಭಾಸ್ಕರ್ ರಾಯ್ ಅವರು 2015 ಜುಲೈಯಲ್ಲಿ ರಾಜೀನಾಮೆ ಕೊಟ್ಟು ಲೋಕಾಯುಕ್ತ ಸಂಸ್ಥೆಯಿಂದ ಹೊರಹೋಗಬೇಕಾಯಿತು. ಲೋಕಾಯುಕ್ತರ ಭ್ರಷ್ಟರ ವಿರುದ್ಧ ಆಗ ದಾಖಲಾದ ದೂರುಗಳು ಈಗಲೂ ನ್ಯಾಯಾಲಯದಲ್ಲಿ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿವೆ. ಮತ್ತು ಭ್ರಷ್ಟ ಆತನ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ನಿಂಗಪ್ಪ ಎನ್ನುವಂತಹ ಮಾಜಿ ಪೊಲೀಸ್ ಮಾಡಿದ್ದಾರೆ ಎನ್ನುವ ಮಹಾ ಸುಲಿಗೆ ಅಭಿಯಾನ. ರಾಜ್ಯದ ನೂರಾರು ಸರ್ಕಾರಿ ಅಧಿಕಾರಿಗಳನ್ನು ಈ ನಿಂಗಪ್ಪನ ಮೂಲಕ ಲೋಕಾಯುಕ್ತ ಉನ್ನತ ಅಧಿಕಾರಿಗಳು ಎದುರಿಸಿ ಬೆದರಿಸಿ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಹಪ್ತ ವಸೂಲಿ ಮಾಡಿ seen to be done ಎನ್ನುವ ಮಾತಿನಂತೆ ಲೋಕಾಯುಕ್ತದಲ್ಲಿ ದಕ್ಷತೆ, ಪಾರದರ್ಶಕತೆ ಬರಬೇಕು. ಲೋಕಾಯುಕ್ತದಲ್ಲಿ ಉತ್ತಮ ಕಾರ್ಯಗಳು ಜನರಿಗೆ ಕಾಣಬೇಕು. ಲೋಕಾಯುಕ್ತದಲ್ಲಿರುವ ಈಗಿನ ಅನೇಕ ಪೊಲೀಸ್ ಅಧಿಕಾರಿಗಳು ಹಿಂದಿನ ಸಹೋದ್ಯೋಗಿಗಳ ಅಥವಾ ಅಭಿಪ್ರಾಯ.
ಗೌರವಾನ್ವಿತ ಲೋಕಾಯುಕ್ತರಿಗೆ.
ಒಂದು ಫೋಟೋ ತಗೊಳ್ರಿ. ಅದು ಪೇಪರ್.